ನಮಸ್ತೆ ವೀಕ್ಷಕರೇ, ಜನತಾ ಟೈಮ್ 7ಗೆ ಸ್ವಾಗತ. ಚಿಕ್ಕೋಡಿ ತಾಲೂಕಿನ ಕಬ್ಬೂರ ಪಟ್ಟಣದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಜಯಂತಿ ಅತಿ ವಿಜೃಂಭಣೆಯಿಂದ ನೆರವೇರಿತು. ಆಗಸ್ಟ್ 15ರಂದು ಅಂಬು ಪ್ರಸಾದ್ ನರೋಟಿ ಅವರ ನೇತೃತ್ವದಲ್ಲಿ ಸಾವಿರಾರು ಅಭಿಮಾನಿಗಳಿಂದ ಕುಂಭಮೇಳ, ಭವ್ಯ ಜ್ಯೋತಿ ಮೆರವಣಿಗೆ, ಡೊಳ್ಳು ಕುಣಿತದೊಂದಿಗೆ ಅದ್ದೂರಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಪ್ರತಾಪ ಅಣ್ಣ ಪಾಟೀಲ್, ಅಂಬು ಪ್ರಸಾದ್ ನರಟ್ಟಿ, ಆಳಪ್ಪ ಹೊಸೂರೆ, ರಾಮಪ್ಪ ಪೂಜೇರಿ, ನಾಗಪ್ಪ ಬಡಪಾದ, ಸುರೇಶ್ ಭಗವತಿ, ಮಾಳಪ್ಪ ಕೊಡಬಾಗಿ, ಸಿದ್ದರಾಮ ಹಿರೇಕುರುಬಾರ, ಶಂಕರ್ ಪೂಜೇರಿ, ಬಸು ಗೇವಾರಿ, ಮಾರುತಿ ಗೇವಾರಿ, ರಮೇಶ್ ಗಂಡೇಕರ್ ಅಪಾರ ಅಭಿಮಾನಿಗಳ ಉಪಸ್ಥಿತಿಯಲ್ಲಿ ಅದ್ದೂರಿಯಾಗಿ ನಡೆಯಿತು. Bureau report, Janata Times 7, Chikkodi.